Hi, welcome to ManjuSowmya YouTube channel. ಈ ಒಬ್ಬಟ್ಟಿಗೆ ಕೊಬ್ಬರಿ ಮತ್ತು ಬೆಲ್ಲ, ಏಲಕ್ಕಿ ಒಂದು 4 ಅಷ್ಟರಲ್ಲೇ ಪಾಕ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಬಟ್ಲಲ್ಲಿ ಅರ್ಧ ಕೆಜಿ ಚಿರೋಟಿ ರವೆಗೆ ಅರ್ಧ ಕೆಜಿ ಮೈದಾ ತಗೊತೀನಿ. ಚಿರೋಟಿ ರವೆ ಹಾಕಿದ್ರೆ ನಾವು ಪೇಪರ್ ಮೇಲೆ ಮಾಡಿದ್ರೂ ಅದು ಕಿತ್ತೋಗಲ್ಲ ಒಬ್ಬಟ್ಟು. ಮಾಮೂಲಿ ಹಂಗೆ ಮಾಡಿದ್ರೆ ನಾವು ಅದನ್ನು ತೆಳುವಾಗಿ ಮಾಡೋದ್ರಲ್ಲಿ ಕಿತ್ತೋಗ್ಬಿಡ್ತೈತೆ. ಅದಕ್ಕೆ ಹಾಫ್ ಕೆ ಜಿಗೆ ಹಾಫ್ ಕೆಜಿ ಚಿರೋಟಿ ರವೆ ಹಾಕ್ಕೊತ ಇದ್ದೀನಿ. ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ಕಲಸಿಟ್ಕೊತೀನಿ. ಅದಾದಮೇಲೆ ಒಂದು ಕೊಬ್ಬರಿ, ಒಂದು 4 ಕೊಬ್ಬರಿ ತುರ್ಕೊತೀನಿ, 4 ತೆಂಗಿನಕಾಯಿ ಕೊಬ್ಬರಿ ತುರ್ಕೊತ ಇದ್ದೀನಿ. ಅದೆಲ್ಲ ನೀಟಾಗಿ ತುರಿದಿದ್ದಾದಮೇಲೆ ಮತ್ತೆ ಅದಕ್ಕೆ ಬೆಲ್ಲ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಪಾಕ ಮಾಡ್ಕೊಬೇಕು. ಕೊಬ್ಬರಿ ತುರಿದಿದ್ದಾದಮೇಲೆ ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಬೇಕು. ನೀಟಾಗಿ ಮಿಕ್ಸಿಗೆ ಮಾಡಿಕೊಂಡ್ರೆ ಅದು ಸ್ಮೂತಾಗಿ ಆಗುತ್ತೆ. ಸ್ಮೂತಾಗಿರೋದ್ರಿಂದ ಅದು ನಮಗೆ ಯಾವ ಶೇಪಿಗೆ ಬೇಕೋ ನಾವು ಆ ಶೇಪಲ್ಲಿ ತಟ್ಕೊಬೋದು. ಚಿಕ್ಕದು ಬೇಕಾದರೂ ಮಾಡ್ಕೊಬೋದು, ಸ್ವಲ್ಪ ಅಗಲ ಬೇಕಾದರೂ ಮಾಡ್ಕೊಬೋದು ಅದನ್ನು. ಇವಾಗ ಒಂದು ಬಾಣಲೆಯಲ್ಲಿ ಕೊಬ್ಬರಿ ಹಾಕ್ಕೊಂಡು ಬೆಲ್ಲನೆಲ್ಲ ಪುಡಿ ಮಾಡಿಕೊಂಡು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ ಸಾಕು. ಕೊಬ್ಬರಿ ಎಷ್ಟಿರುತ್ತೋ ನೋಡ್ಕೊಂಡು ಅಷ್ಟಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಇನ್ನು ಕೊಬ್ಬರಿ ಪಾಕ ಎಲ್ಲ ರೆಡಿ ಆಯಿತು. ಬೇರೆ ಏನೂ ಮಾಡೋದು ಬೇಡ, ಇಷ್ಟೇ ಸಾಕು. ಅದು ನೀಟಾಗೆಲ್ಲ ಬೆಲ್ಲ ಎಲ್ಲ ಕರಗಿ ಎಲ್ಲ ಪಾಕ ಥರ ಆಗೈತೆ ಇವಾಗ. ಇನ್ನು ಹಸಿಟ್ಟು ಇಸ್ಕಿಟ್ಟಿದ್ನಲ್ಲ ಅದನ್ನು ಒಂದೊಂದು ಸತಿ ಎಲ್ಲ ನೀಟಾಗಿ ಇದು ಮಾಡ್ಕೊಳ್ರಿ. ಎಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಕೈಗೆ ಹಚ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಮೈದಾ ತಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಪೂರ್ಣ ತಗೊಳ್ಳಿ. ಕೊಬ್ಬರಿ ಪೂರ್ಣ ಎಷ್ಟು ಬೇಕೋ ಅಷ್ಟು ತಗೊಂಡು ನೀಟಾಗಿ ಒಂದು ಕವರ್ ಮೇಲೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು, ಎಣ್ಣೆನಾದರೂ ಹಾಕ್ಕೊಳ್ಳಿ, ತುಪ್ಪನಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಈ ಪಾಕನೆಲ್ಲ ಎತ್ತಿ ಅದ್ರ ಮೇಲೆ ಇಟ್ಕೊಳ್ಳಿ. ಸ್ಪೂನ್ ಏನಕ್ಕೆ ಯೂಸ್ ಮಾಡೋದಂದರೆ ಕೈಗೆ ಅಂಟ್ಕೊಳಲ್ಲ. ಸ್ಪೂನ್ ಇಲ್ಲಾಂದರೆ ಕೈಯಲ್ಲಿ ಹಾಕಿದ್ರೆ ಕೈಗೆ ಮತ್ತು ಹಸಿಟ್ಟಿಗೆಲ್ಲ ಅಂಟ್ಕೊತಾ ಇರುತ್ತೆ. ಅದಕ್ಕೆ ಒಂದು ಸ್ಪೂನಲ್ಲಿ ಹಾಕ್ಕೊಂಬಿಡಿ ನೋಡಿ ಈ ಥರ. ಅದು ಹಸಿಟ್ಟು ಯಾವ ಥರ ತೀಡ್ಕೊಬೇಕು ನೀಟಾಗಿ ಒಂದೊಂದೇ ಮಾಡಿ ಉಂಡೆಗಳ ಥರ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಆಮೇಲೆ ನೀವು ಎಷ್ಟು ಬೇಕೋ ಅಷ್ಟು ತುಪ್ಪನ ಕಾಯಿಸ್ಕೊಂಡು ಒಬ್ಬಟ್ಟನ್ನ ಹೆಂಚು ಮೇಲೆ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ತುಪ್ಪನಾದರೂ ಹಾಕ್ಕೊಳ್ಳಿ, ನೀವು ಎಣ್ಣೆನಾದರೂ ಹಾಕ್ಕೊಳ್ಳಿ. ಲೈಟಾಗಿ ಫ್ಲೇಮ್ ಇಕ್ಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಇಟ್ಟರೆ ಸೀದೋಗ್ಬಿಡುತ್ತೆ ಬೇಗ. ಅದಕ್ಕೆ ಸ್ವಲ್ಪ ಲೈಟಾಗಿ ಫ್ಲೇಮ್ ಇಕ್ಕೊಂಡು ತುಪ್ಪ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ರಿ, ಚೆನ್ನಾಗಿರುತ್ತೆ. ಸಿಂಪಲ್ಲಾಗೂ ಇರುತ್ತೆ. ಇದನ್ನ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನಾವು ಕಡಲೆ ಬೀಜ, ಕಡಲೆಪಪ್ಪು ಏನೂ ಹಾಕ್ದಿರೇ ಇದನ್ನು ಮಾಡ್ತಾಯಿರೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಮನೆಯಲ್ಲಿ.
ಇನ್ನು ನಾನಂತೂ ಒಬ್ಬಟ್ಟೆಲ್ಲ ಮಾಡಿ ರೆಡಿ ಆಯಿತು. ನೀವು ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ ಹೆಂಗಿರುತ್ತೆ ಅಂತ. ನಮ್ಮ ಮನೆಯಲ್ಲಿ ಈ ಒಬ್ಬಟ್ಟು ಮಾತ್ರನೇ ನಾವು ಜಾಸ್ತಿ ತಿನ್ನೋದು, ಬೇರೆ ಯಾವ ಒಬ್ಬಟ್ಟು ಮಾಡಿದ್ರೂ ಯಾರೂ ತಿನ್ನಲ್ಲ, ಇದನ್ನೇ ಜಾಸ್ತಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರಿಗಂತೂ ಫೇವ್ರೇಟ್ ಇದು. ಈ ಒಬ್ಬಟ್ಟು ಬಿಟ್ಟರೆ ಅವ್ರು ಬೇರೆ ಯಾವುದೂ ತಿನ್ನಲ್ಲ.